ಕನ್ನಡ ಪರ ಸಂಘಟನೆಗಳನ್ನ ಕಟ್ಕೊಂಡು ರೋಲ್ ಕಾಲ್ಗಳಿದ್ದಾರೆ.
ನಾವೇನ್ ಕಷ್ಟ ಪಡ್ತಾ ಇದೀವಿ, ನಮ್ಮ ಕಷ್ಟ ಸುಖ ಗೊತ್ತಾಗ್ಬೇಕು ಅಂದ್ರೆ ನಮ್ ಜೊತೆ ಬಂದು ನಿಂತ್ಕೋಬೇಕು. ನಾವು ರೋಲ್ ಕಾಲ್ ಮಾಡ್ತಾ ಇದೀವೋ, ಹೋರಾಟಗಳನ್ನ ಮಾಡ್ತಾ ಇದೀವೋ, ಪೊಲೀಸರ ಕೈಲಿ ಲಾಠಿ, ಬೂಟ್, ಲಾಠಿ ಮತ್ತೆ ಬೂಟ್ ಎರಡೂವೆ ಇದು ನಮ್ಗೆ ಬಳುವಳಿ ಬಂದಿರೋದು.
ಸಾಕಷ್ಟು ಜನ ರಾಜಕಾರಣಿಗಳು ಅಥವಾ ರಾಜಕೀಯ ಪಕ್ಷಗಳು ಚುನಾವಣಾ ಸಂದರ್ಭದಲ್ಲಿ ಕನ್ನಡ ಸಂಘಟನೆಗಳನ್ನ ಅವ್ರಿಗೆ ಹೇಗ್ ಬೇಕಾಗಿ ಬಳಸ್ಕೊಳ್ತದೆ. ಬಟ್ ಅಧಿಕಾರ ಬಂದಾಗ ಅದೇ ಕನ್ನಡ ಸಂಘಟನೆಗಳು ಅದ್ರ ಮುಖಂಡರುಗಳನ್ನ ಜೈಲ್ಗೆ ಹಾಕ್ತಾರೆ.
ಟಿಶ್ಯೂ ಪೇಪರ್ ಇದ್ದಂಗೆ ಕೆಲವು ಜನಗಳನ್ನ ಬಳಸ್ಕೊಂಡು ಆ ನಮ್ಮ ಕನ್ನಡ ಪರ ಹೋರಾಟಗಾರರ ಒಂದು ಒಗ್ಗಟ್ಟು ಇಲ್ಲದೆ ಇರೋದ್ರಿಂದ ಇವತ್ತು ಈ ದುರ್ದೈವ ಬಂದಿರೋದು. ಕನ್ನಡ ಪರ ಹೋರಾಟಗಾರರಿಗೆ ಕೋರ್ಟ್ ಪಕ್ಕ ಒಂದು ಮನೆ ಮಾಡ್ಕೊಂಡು ನಿಮ್ಗೆ ನಾವು ಎದ್ದು ಅಲ್ಲೇ ಮನೆ ಕೊಳ್ಳೋದು, ಎದ್ದು ಅಲ್ಲೇ ಕೇಸ್ ಹೋಗೋದು. ಆ ಮಟ್ಟಿಗೆ ಇವತ್ತು ಕನ್ನಡ ಪರ ಹೋರಾಟಗಾರರ ಹತ್ತಿಕ್ಕುವಂತ ಕೆಲಸವನ್ನ ಸರ್ಕಾರಗಳು ಮಾಡ್ತಾ ಇದೆ.
ಕನ್ನಡ ಪರ ಹೋರಾಟಗಾರರಿಗೆ FIR ಮಾಡ್ತಾರೆ, ಮುಲಾಜಿಂದನೇ ಅರೆಸ್ಟ್ ಮಾಡಿ ಒಳಗೆ ಹಾಕ್ರಿ ಅಂತ ಬಹಿರಂಗವಾಗಿ ಹೇಳ್ತಾರೆ.
ಕನ್ನಡಿಗರ ಪರ ಧ್ವನಿ ಎತ್ತುವಂತ ಧೀಮಂತ ನಾಯಕರು ಯಾರು ಇಲ್ಲ ಈಗಿನ ಕಾಲಘಟ್ಟದಲ್ಲಿ. ಪರಪ್ಪನಗ್ರಹಾರಲ್ಲ, ಅಂಡಮಾನ್ ನಿಕೋಬಾರ್ ಜೈಲಿ ಅಲ್ಗಾಕ್ಲಿ ಎದ್ರೋ ಮಕ್ಕಳಲ್ಲ ಕನ್ನಡ ಪರ ಹೋರಾಟಗಾರರು, ಯಾರೋ ಎದ್ರೋ ಮಕ್ಕಳಲ್ಲ. ಇವ್ರು ಯಾರೋ ಡೊಂಕಿ ನಾಟ ಆಡ್ಕೊಂಡು ಹೋರಾಟಗಾರರಿಗೆ ಕೇಸ್ ಹಾಕ್ತಾರೆ ಅಂತ ನಾವ್ ಹಿಂದೆ ಕೂರೋ ಮಕ್ಕಳಲ್ಲ. ಇವತ್ತು ಬೆಂಗಳೂರು ಹೋರಾಟಗಾರರನ್ನ ಕೇಸ್ ಹಾಕಿದ್ರಲ್ಲ, ಮೋಸ್ಟ್ಲಿ 29 ಜನ ಮೇಲೆ FIR ಹಾಕಿ ಕೇಸ್ ಹಾಕಿ ಬಂಧನ ಮಾಡಿದ್ದಾರೆ. ಯಾವುದೇ ಯಾವ ಆಧಾರದ ಮೇಲೆ ಮಾಡೋರೆ? ಟೆರರಿಸಂ ಮಾಡಿದ್ರ, ಭೂಮಿ ಕದ್ರ, ನಾಮಫಲಕಗಳ ಹಾಕಿಲ್ಲ ಅಂತ ನೀವು ಹೋರಾಟ ಮಾಡಿದ್ರು ಅಂತ ಹಾಕಿದ್ರಲ್ಲ, ಕಾನೂನಲ್ಲಿ ಇಲ್ವಾ 60% ನಾಮಫಲಕ ಹಾಕ್ಬೇಕು ಅಂತ? ಹಾಕಿಲ್ದೇ ಮೇಲೆ ಯಾಕೆ ಹಾಕಿಲ್ಲ ನೀವು?
ಒಂದು 16 ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ರ, ಇಲ್ಲಿ ತನಕ ಎಷ್ಟು FIR ಬೀಳ್ತು ನಿಮ್ಮ ಮೇಲೆ?
ಈಗಲೂ ಒಂದು 6-7 ಕೇಸ್ ಇದೆ, ಆದ್ರೂ ಅದಕ್ಕೆಲ್ಲ ಜಗ್ಗೋ ಮಕ್ಕಳು ನಾವಲ್ಲ.
ಕರುನಾಡಿನ ನೆಲ ಜಲ ಭಾಷೆಯನ್ನ ಕಾಪಾಡಲಿಕ್ಕೆ ಮತ್ತು ಆ ಒಂದು ಕನ್ನಡಾಂಬೆಗೆ ಏನಾದರೂ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಧ್ವನಿ ಎತ್ತಲಿಕ್ಕೆ ರಾಜ್ಯದಲ್ಲಿ ಸಾಕಷ್ಟು ಕನ್ನಡ ಪರ ಸಂಘಟನೆಗಳು ಹುಟ್ಕೊಂಡಿದೆ, ಒಂದಷ್ಟು ಉಳ್ಕೊಂಡಿದೆ, ಒಂದಷ್ಟು ಅಳೆದು ಹೋಗಿದೆ. ಇದರ ನಡುವೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಅಂತೇಳಿ ಹೆಸರಿಟ್ಕೊಂಡು ಇಲ್ಲಿ ತನಕ 3 ವರ್ಷಗಳನ್ನು ಪೂರೈಸಿದರೆ, ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಮೂಲತಃ ಹಾಸನದ ಹೊಳೆನರಸೀಪುರ ಮೂಲದವರು, ಮೈಸೂರಿನಲ್ಲಿ ನೆಲೆಸಿರ್ತಕ್ಕಂತಹ ಈ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ರಾಜಶೇಖರ್ ನಮ್ಮೊಟ್ಟಿಗಿದ್ದಾರೆ. ಸಾಕಷ್ಟು ಕನ್ನಡ ಚಳುವಳಿಗಾರರ ನಡುವೆ ಭಿನ್ನಾಭಿಪ್ರಾಯಗಳಿದೆ, ಒಂದಷ್ಟು ಹೋರಾಟಗಾರರ ಮೇಲೆ ಕೇಸ್ಗಳನ್ನು ಹಾಕ್ತಕ್ಕಂಥ ಪ್ರಯತ್ನ ಆಗ್ತಿದೆ. ಇದರ ನಡುವೆ ಒಬ್ಬ ಯುವಕನಾಗಿ ಕನ್ನಡ ಪರ ಚಳುವಳಿಗೆ ಮತ್ತು ಕನ್ನಡ ಪರ ಹೋರಾಟಕ್ಕೆ ಯಾವ ಕಾರಣಕ್ಕೆ ಅವರು ಧುಮುಕಿದ್ರು, ಸೊ 3 ವರ್ಷದವ್ರಿಗೆ ಸುದೀರ್ಘ ಜರ್ನಿ ಯಾವ ರೀತಿ ಇತ್ತು, ಇದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಒಂದು ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ತುಂಬ ನಾವು ನೋಡ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀರಾ, ಕನ್ನಡ ಪರವಾಗಿ ಧ್ವನಿ ಎತ್ತಿದ್ರೆ ಕೇಸ್ ಹಾಕ್ತಾರೆ, ರೈತರ ಪರವಾಗಿ ಧ್ವನಿ ಎತ್ತಿದ್ರೆ ಕೇಸ್ ಹಾಕ್ತಾರೆ. ಸಾಕಷ್ಟು ಜನ ಜೈಲಿಗೆ ಹೋಗಿದ್ದು ಬಂದಿದ್ದ ಉದಾಹರಣೆಗಳನ್ನು ಕೂಡ ನಾನು ನೋಡಿದ್ದೀನಿ. ಇಂತಹ ಕಾಲಘಟ್ಟದಲ್ಲಿ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರ ಆಗಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಮೊದಲನೇದಾಗಿ ಕನ್ನಡ ನಾಡಿನಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ. ಕನ್ನಡ ನಾಡಿಗೋಸ್ಕರ, ಕನ್ನಡಾಂಬೆಗೋಸ್ಕರ ನಾವು ಏನಾದರೂ ಒಂದು ಸೇವೆ ಮಾಡಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡು ಕನ್ನಡ ನಾಡಿಗೋಸ್ಕರ ಒಂದು ಹೋರಾಟವನ್ನು ನಮ್ಮ ಕೋವಿಡ್ ಸಮಯದಲ್ಲಿ ನಮ್ಮ ಮನಸ್ಸು ಈ ನಾಡಿಗೆ ಪರಿವರ್ತನೆಯಾಗಿ ಈ ನಾಡಿಗೆ ಏನಾದರೂ ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ಒಂದು ಸದುದ್ದೇಶವನ್ನು ಇಟ್ಕೊಂಡು ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಸಂಸ್ಥೆಯನ್ನು ಒಂದು 3 ವರ್ಷಗಳ ಹಿಂದೆ ಸ್ಥಾಪನೆಯನ್ನು ಮಾಡಿದೆ. ಇವತ್ತು ರಾಜ್ಯಾದ್ಯಂತ 16 ಜಿಲ್ಲೆಗಳಲ್ಲಿ ಸಂಸ್ಥೆಯನ್ನು ಮಾಡಿದ್ದೀವಿ. ಸಾಕಷ್ಟು ಹೋರಾಟಗಳು, ಚಳುವಳಿಗಳು, ಸರ್ಕಾರಿ ಶಾಲೆಗಳನ್ನು ಉಳಿಸುವಂತಹ ಕೆಲಸಗಳು, ಯಾರಾದರೂ ಒಬ್ಬರು ಅನ್ಯಾಯ ಆದರೆ ಅವ್ರಿಗೆ ಅವರ ಪರ ಧ್ವನಿ ಎತ್ತಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸಗಳಾಗ್ಬೋದು. ಇನ್ನು ಸಾಕಷ್ಟು ವಿಚಾರ, ಇನ್ನು ಸರ್ಕಾರಿ ಶಾಲೆ ಓದೋಕ್ಕೆ ಬಡಸ್ತನ ಇರುವಂಥ ಮಕ್ಕಳಿಗೆ ಅವ್ರಿಗೆ ಸಹಾಯ ಆಗಿರ್ಬೋದು. ಈ ಥರ ಸಾಕಷ್ಟು ಸೇವೆಗಳನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಕನ್ನಡ ಹೋರಾಟಗಾರರು, ಕನ್ನಡ ಪರ ಸಂಘಟನೆಯವರು ಅಂತ ಹೇಳಿದ್ರೆ ಒಂದಷ್ಟು ಜನ ಡೌಟ್ ಇದೆ. ಸಾಕಷ್ಟು ರಾಜಕಾರಣಿಗಳು, ಒಂದಷ್ಟು ಜನ ಜನಸಾಮಾನ್ಯರು ಮಾತಾಡ್ತಾರೆ, ಕನ್ನಡ ಪರ ಸಂಘಟನೆಗಳನ್ನ ಕಟ್ಕೊಂಡು ರೋಲ್ ಕಾಲ್ಗೆ ಇಳಿತಿದ್ದಾರೆ, ಕನ್ನಡದ ಹೆಸರನ್ನ ಹೇಳ್ಕೊಂಡು ಅವರು ವೈಯಕ್ತಿಕವಾಗಿ ಬೆಳೀತಾ ಇದ್ದಾರೆ, ಯಾವುದೇ ಕನ್ನಡ ಪರ ಹೋರಾಟಗಾರರ ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದ್ತಾ ಇಲ್ಲ ಅನ್ನೋ ಒಂದು ಗಂಭೀರ ಆರೋಪ ಇದೆ. ಏನ್ ಹೇಳ್ತೀರಾ ಇದಕ್ಕೆ?
ನೋಡಿ, ನಾವು ಓದಿರೋದು ಸರ್ಕಾರಿ ಶಾಲೆಗಳಲ್ಲಿ, ಗೌರ್ಮೆಂಟ್ ಶಾಲೆಗಳಲ್ಲಿ, ಕನ್ನಡ ಮಾಧ್ಯಮದಲ್ಲಿ. ನಾವಿನ್ನೂ ಮಕ್ಕಳಾಗಿಲ್ಲ, ಇನ್ನು ಮುಂದಿನ ದಿನಗಳು ಅದನ್ನು ನೋಡಿರಿ, ನಮ್ಮ ಫ್ಯಾಮಿಲಿ ಇರ್ಬೋದು, ನಮ್ಮ ಸ್ಥಳೀಕರು ಇರ್ಬೋದು, ಎಲ್ಲರೂ ಸಹ ಹಳ್ಳಿ ಶಾಲೆಗಳಲ್ಲಿ ಓದಿ ಬಂದಿರೋರು ನಾವೆಲ್ಲ. ಹಾಗಾಗಿ ಯಾರೋ ಒಬ್ಬರು ಮಾತಾಡ್ತಾರೆ ಅಂತ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಯಾಕಂದರೆ ಕನ್ನಡ ಪರ ಹೋರಾಟಕ್ಕೆ ಇಳಿದ ಮೇಲೆ ಅದರ ಬಂಡವಾಳ ಗೊತ್ತಾಯ್ತದೆ. ರೋಲ್ ಕಾಲ್ ಅನ್ನೋರ್ಗೆ ಏನು ಗೊತ್ತಾಯ್ತದೆ? ಅಲ್ಲಿ ಬಂದು ಇಳೀಲಿ ಫಸ್ಟು. ನಾವೇನು ಕಷ್ಟಪಡ್ತಾ ಇದೀವಿ, ನಮ್ಮ ಕಷ್ಟ ಸುಖ ಗೊತ್ತಾಗಬೇಕು ಅಂದ್ರೆ ನಮ್ಮ ಜೊತೆ ಬಂದು ನಿಂತ್ಕೋಬೇಕು. ನಾವು ರೋಲ್ ಕಾಲ್ ಮಾಡ್ತಾ ಇದೀವೋ, ಹೋರಾಟಗಳನ್ನ ಮಾಡ್ತಾ ಇದೀವೋ, ಪೊಲೀಸವ್ರ ಕೈಲಿ ಲಾಠಿ ಬೂಟ್, ಲಾಠಿ ಮತ್ತು ಬೂಟ್ ಎರಡೂ ಇದು ನಮಗೆ ಬಳುವಳಿ ಬಂದಿರೋದು. ಯಾಕಂದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಬಳುವಳಿ ಇವೆಲ್ಲ. ಏನು ಲಾಠಿ ಏಟು, ಬೂಟ್ ನೇಟು, ಅವ್ರ ಕೈಲಿ ಬೈಸ್ಕೊಳ್ಳೋದು. ಇವತ್ತು ನೀವು ಉದಾಹರಣೆಗೆ ಮೊನ್ನೆ ನಾರಾಯಣಗೌಡರು ಅರೆಸ್ಟ್ ಆಗಿರೋದು ನೋಡ್ಬೋದು. ಅವರ ಜೋಬು ಕೈ ಹಾಕ್ತಾರೆ, ಅವ್ರನ್ನ ತಳ್ತಾರೆ, ದೂಕ್ತಾರೆ. ಒಬ್ಬ ಧೀಮಂತ ನಾಯಕರನ್ನೇ ಈ ಮಟ್ಟಕ್ಕೆ ನಡೆಸ್ಕೊಂಡ್ರೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ, ಇನ್ನು ನಮ್ಮಂಥ ಸಣ್ಣ ಪುಟ್ಟ ಹೋರಾಟಗಾರರ ಗತಿ ಏನು ಅಲ್ವಾ? ಸಾಕಷ್ಟು ಈ ರೀತಿ ವಿಚಾರಗಳಿವೆ. ಮಾತಾಡೋರು ಏನು ಮಾತಾಡ, ನಮ್ಮ ಥರ ಸಾಕಷ್ಟು ಜನ ಧ್ವನಿ ಎತ್ತಲಿ, ನಮ್ಮ ಥರ ಬಂದು ಕೆಲಸ ಮಾಡಲಿ, ಆವಾಗ ಅವ್ರಿಗೆ ಗೊತ್ತಾಯ್ತದೆ ಕನ್ನಡ ಪರ ರೋಲ್ ಕಾಲ್ಗಳು ಮಾಡ್ತಾಯಿದ್ರು, ಸೇವೆ ಮಾಡ್ತಾಯಿದ್ರು ಅಂತ ಗೊತ್ತಾಗ್ತದೆ. ಮಾತಾಡೋರ್ಗೇನು ಮೂಳೆ ಇಲ್ಲದ ನೆಲಗೆ ಅಂತ ಮಾತಾಡ್ತಾರೆ.
ಸಾಕಷ್ಟು ಜನ ರಾಜಕಾರಣಿಗಳು ಅಥವಾ ರಾಜಕೀಯ ಪಕ್ಷಗಳು ಚುನಾವಣಾ ಸಂದರ್ಭದಲ್ಲಿ ಕನ್ನಡ ಸಂಘಟನೆಗಳನ್ನ ಅವ್ರಿಗೆ ಹೇಗೆ ಬೇಕಾಗಿ ಬಳಸ್ಕೊಳ್ತದೆ. ಬಟ್ ಅಧಿಕಾರ ಬಂದಾಗ ಅದೇ ಕನ್ನಡ ಸಂಘಟನೆಗಳು ಅದ್ರ ಮುಖಂಡರುಗಳನ್ನ ಜೈಲ್ಗೆ ಹಾಕ್ತಾರೆ.
ಹೌದು, ಯಾಕೆಂದ್ರೆ ಎಲ್ಲರನ್ನೂ ಬಳಸ್ಕೊಳ್ಳಲ್ಲ. ಇದೇನಾಗ್ಬಿಟ್ಟಿದೆ ಅಂದರೆ ಟಿಶ್ಯೂ ಪೇಪರ್ ಇದ್ದಂಗೆ ಕೆಲವು ಜನಗಳನ್ನು ಬಳಸ್ಕೊಂಡು ಆ ನಮ್ಮ ಕನ್ನಡ ಪರ ಹೋರಾಟಗಾರರ ಒಂದು ಒಗ್ಗಟ್ಟು ಇಲ್ಲದೆ ಇರೋದ್ರಿಂದ ಇವತ್ತು ಈ ದುರ್ದೈವ ಬಂದಿರೋದು. ಕನ್ನಡ ಪರ ಒಗ್ಗಟ್ಟು ಏನಾದರೂ ಕನ್ನಡ ಪರ ಹೋರಾಟಗಳಲ್ಲಿ ಇದ್ದಿದ್ರೆ ಇವತ್ತು ಕನ್ನಡಿಗನೇ ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಯಾವನ್ನ ಇವತ್ತು ಸರ್ಕಾರ ನಾವು ಹೇಳ್ದಾಗೆ, ಕನ್ನಡಿಗರು ಹೇಳ್ದಾಗೆ ಕೇಳುವಂಥ ಸರ್ಕಾರ ಇರ್ತಿತ್ತು. ಈ ರೀತಿ ರಾಜಕಾರಣಿಗಳು ಮಾಡಿರೋದ್ರಿಂದ ರಾಜಕಾರಣಿಗಳ ಚೇಳಗಳಾಗಿ ಈ ರೀತಿ ಕನ್ನಡ ಪರ ಹೋರಾಟಗಾರರು ಕೆಲವುಗಳು ಮಾತ್ರ. ಯಾಕಂದರೆ ಇವತ್ತು ಯಾರೋ ಒಬ್ಬ ಎಂಜಲುಗಾಸ್ಗೋಸ್ಕರ ಏನೋ ಈ ನೋಡಿ, ಉದಾಹರಣೆಗೆ ಯಾರಿಗೊಬ್ರು ಮಿನಿಸ್ಟ್ರು ಪೋಸ್ಟ್ ಇಲ್ಲ ಅದು ಕೊಡಿಸಿಲ್ಲ ಅಂತಂದರೆ ಎಲ್ಲ ಜಿಲ್ಲೆಯಲ್ಲೂ ಗಲಾಟೆ ಮಾಡಿಸ್ತಾರೆ. ಯಾರು ಮಾಡ್ತಾರೆ? ಅಭಿಮಾನಿಗಳು ಬಂದು ಮಾಡ್ತಾರಾ? ಯಾರು ಮಾಡ್ಬೋದು? ನೀವು ನಿಮ್ಗೆಲ್ಲ ಗೊತ್ತಿರ್ತದೆ, ಮಾಧ್ಯಮದವ್ರಿಗೆ ಎಲ್ಲರಿಗೂ ಗೊತ್ತಿರ್ತದೆ. ಯಾರು ಅಂದರೆ ಏನಾಗ್ಬಿಟ್ಟಿದೆ ಅಂದರೆ ಕ್ವಶನ್ ಮಾಡ್ತಾ ಇಲ್ಲ. ಸರ್ವಾಧಿಕಾರಿ ಧೋರಣೆಗಳು ಜಾಸ್ತಿ ಆಗ್ತಾ ಇದೆ ಈ ನಡುವೆ.
ಅಂದರೆ ಕೆಲವೊಂದು ಕನ್ನಡದ ಧ್ವಜವನ್ನು ಕತ್ತಿನ ಮೇಲೆ ಹಾಕೊಂಡು ಹೋರಾಟಗಾರರು ಅಂತ ಹೇಳ್ಕೊಳ್ತಕ್ಕಂಥ ನಕಲಿ ವ್ಯಕ್ತಿಗಳಿಂದ ನಿಜವಾದ ಹೋರಾಟಗಾರರಿಗೂ ಕೂಡ ಅವಮಾನ ಆಗ್ತಿದೆ, ಹಿನ್ನಡೆ ಆಗ್ತಾ ಇದೆ.
ಖಂಡಿತ ಖಂಡಿತ. ಯಾಕಂದರೆ ಸಂಪೂರ್ಣವಾಗಿಲ್ಲ, ಶೇಕಡ ಒಂದು 5ರಿಂದ 10% ಇದ್ದಾರೆ. ಎಲ್ಲರೂ ಇಲ್ಲಿ ಎಲ್ಲರೂ ಸಹ ಪ್ರಾಮಾಣಿಕ ಜೈಲ್ಗೆ ಹೋಗಿ ಬಂದವರು ಇದ್ದಾರೆ, ಲಾಠಿ ಏಟ್ ತಿಂದವ್ರೆ, ಬಿಸಿಲು ಬೆಂಕಿ ಕಾಣ್ದಂಗಿದ್ದಾರೆ, ಕರೆಕ್ಟಾಗಿ ಅವ್ರ ಮನೆಗಳಿಗೆ ಸಮಯ ಕೊಡದೆ ಅಂಥವ್ರಷ್ಟು ಜನಗಳು ಇದ್ದಾರೆ. ಹೌದು, ಈಗ ಅಂತ ಅದೇ ಆಗ್ಬಿಟ್ಟಿದೆ ಅಲ್ಲ ಪರಿಸ್ಥಿತಿ. ಯಾಕಂತಂದರೆ ಕೋರ್ಟ್ ಪಕ್ಕನೇ ಒಂದು ಮನೆ ಮಾಡ್ಕೊಟ್ಬಿಟ್ರೆ ಸಾಕು ಅನ್ನಿಸ್ಬಿಡ್ತದೆ ಒಂದೊಂದು ಸದ್ಯ ಕನ್ನಡ ಪರ ಹೋರಾಟಗಾರರಿಗೆ ಅಲ್ವಾ? ಕನ್ನಡ ಪರ ಹೋರಾಟಗಾರರಿಗೆ ಕೋರ್ಟ್ ಪಕ್ಕ ಒಂದು ಮನೆ ಮಾಡ್ಕೊಟ್ಟು ನಿಮಗೆ ಒಂದು ವಿಶ್ರಾಂತಿ ಗೃಹನೋ ಒಂದು ಏನಾದರೂ ಒಂದು ಮಾಡಿಕೊಟ್ಬಿಟ್ರೆ ನಾವು ಎದ್ದು ಅಲ್ಲೇ ಮನೆ ಕೇಳೋದು, ಎದ್ದು ಅಲ್ಲೇ ಕೇಸ್ಗೆ ಹೋಗೋದು. ಆ ಮಟ್ಟಿಗೆ ಇವತ್ತು ಕನ್ನಡ ಪರ ಹೋರಾಟಗಾರನ ಹತ್ತಿಕ್ಕುವಂಥ ಕೆಲಸವನ್ನು ಸರ್ಕಾರಗಳು ಮಾಡ್ತಾ ಇದೆ. ಒಂದೇ ಸರ್ಕಾರ ಅಂತಲ್ಲ, ಈಗ ಎಲ್ಲಿ ಯಾವುದೇ ಸರ್ಕಾರ ಬಂದರೂ ಅವರ ಬೇಳೆಕಾಳು ಬೇಯಿಸ್ಕೋಬೇಕಾದ್ರೆ ಮಾತ್ರ ಕನ್ನಡ ಪರ ಸಂಘಟನೆಗಳು ಬೇಕು, ಕನ್ನಡಿಗರು ಬೇಕು. ಇವತ್ತು ರಾಜಕಾರಣಿಗಳನ್ನ ಕ್ವಶನ್ ಮಾಡೋಕ್ಕೆ ಹೇಳ್ತೀನಿ ನಾನು, ಏನಂತ ಪ್ರಮಾಣವನ್ನು ಮಾಡ್ತೀರಿ, ಕನ್ನಡ ನಾಡು ನುಡಿಗೋಸ್ಕರ ನಾವು ಏನು ಬೇಕಾದರೂ ಮಾಡ್ತೀವಿ ಅಂತೀರಲ್ಲ, ನೀವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀರಾ ಹೇಳಿ ಆಯಿತು. ಯಾವ ವಿಚಾರ ಮಾಡ್ತೀರಿ? ಕನ್ನಡಿಗರ ಮೇಲೆ ಕೇಸ್ ಹಾಕೋದು, ಕನ್ನಡಿಗರ ಹೋರಾಟವನ್ನು ಹತ್ತಿಕ್ಕೋದು, ಅವ್ರಿಗೆ ಅರೆಸ್ಟ್ ಮಾಡಿಸೋದು, ಬಂಧನ ಮಾಡಿಸೋದು, ಇಲ್ಲದೇ ಇರೋದೆಲ್ಲ ಕೇಸ್ ಹಾಕ್ಸೋದು, ಇದೇ ಅವರು, ಇದೇನಾ ಅವರು ಭಾಷಣ ಮಾಡೋದು?
ಮತ್ತೆ ರಾಜಕಾರಣಿಗಳು ಅಥವಾ ಅವ್ರ ಪಕ್ಷ ಅಧಿಕಾರಕ್ಕೆ ಬಂದಾಗ ಅವ್ರ ಬೆಂಬಲಿಗರು, ಅವ್ರ ಸಚಿವರು, ಅಲ್ಲಿರ್ತಕ್ಕಂಥ ಪ್ರಭಾವಿಗಳ ವಿರುದ್ಧ ಯಾರಿಗೆಲ್ಲ ಪ್ರಕರಣ ಇದೆ ಅದನ್ನು ವಾಪಸ್ ತಗೊಳ್ತಾರೆ. ಅವ್ರಿಗೆ ಬೇಕಾದ ಸಂಘಟನೆಗಳ ವಿರುದ್ಧ ಹಾಕಿರ್ತಕ್ಕಂಥ FIRಗಳನ್ನ ವಾಪಸ್ ತಗೊಳ್ತಾರೆ. ಆದರೆ ಕನ್ನಡಕ್ಕೋಸ್ಕರ, ಈ ನೆಲದ ಕಾನೂನಿಗೋಸ್ಕರ, ಈ ಮಣ್ಣಿನ ಉಳಿವಿಗಾಗಿ, ನೀರಿನ ಉಳಿವಿಗಾಗಿ, ಭಾಷೆ ಉಳಿವಿಗಾಗಿ ರಸ್ತೆಗಿಳಿತಕ್ಕಂಥ ಕನ್ನಡ ಪರ ಹೋರಾಟಗಾರರಿಗೆ FIR ಮಾಡ್ತಾರೆ, ಮುಲಾಜಿಲ್ದೇ ಅರೆಸ್ಟ್ ಮಾಡಿ ಒಳಗೆ ಹಾಕ್ರಿ ಅಂತ ಬಹಿರಂಗವಾಗಿ ಹೇಳ್ತಾರೆ.
ಹೌದು, ಯಾಕಂದ್ರೆ ಕನ್ನಡಿಗರ ಪರ ಧ್ವನಿ ಎತ್ತುವಂಥ ಧೀಮಂತ ನಾಯಕರು ಯಾರೂ ಇಲ್ಲ ಈಗಿನ ಕಾಲಘಟ್ಟದಲ್ಲಿ. ಯಾರಿದ್ದಾರೆ? ಡಾಕ್ಟರ್ ರಾಜ್ಕುಮಾರ್ ಅವರು ಆಗಿದ್ದಾಗ ಒಂದು ಚಳುವಳಿ ಅಂತ ಬಂದ, ಗೋಕಾಕ್ ಚಳುವಳಿ ಇದ್ದಾಗ ಚಿತ್ರರಂಗ ಬಂತು, ಒಂದು ಮನೆ ಮನೆಗೂ ಎಲ್ಲರೂ ನಾನು ಹೋಗ್ಬೇಕು, ವಾಲಂಟ್ರಿಯಾಗಿ ನಾವು ಹೋಗ್ಬೇಕು, ನಾವು ಹೋಗ್ಬೇಕು ಅಂತ. ಈಗ ಯಾರು ಬರ್ತಾ ಇದ್ದಾರೆ? ಕನ್ನಡ ಪರ ಚಳುವಳಿ ನಾವು ಮಾಡ್ತೀವಿ ಅಂತಂದ್ರೆ ಕೇರ್ಲೆಸ್ ಆಗಿ ನೋಡ್ತಾ ಇದ್ದಾರೆ ಇವತ್ತಿನ ಜನ. ಯಾಕೆ ಅಂತಂದ್ರೆ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳು ಎಲ್ಲ ಒಗ್ಗಟ್ಟನ್ನು ಚಿದ್ರಿ ಮಾಡಿಟ್ಬಿಟ್ಟಿದ್ದಾರೆ ಅವರ ರಾಜಕೀಯ ಬೆಳೆಗಳನ್ನ ಬೇಯಿಸ್ಕೊಳ್ಳೋಕ್ಕೋಸ್ಕರ. ಯಾರು ಕರೆಕ್ಟಾಗಿ ಹೋರಾಟಕ್ಕೆ ಬೆಲೆ ಇಲ್ಲದೆ ಇರೋ ಥರ ಯಾರು ಮಾಡ್ತಾ ಇದ್ದಾರೆ ಇವತ್ತು? ಅವರ ರಾಜಕೀಯ ಏಳಿಗೆಗೋಸ್ಕರ, ರಾಜಕೀಯ ಬೆಳೆಗಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತೇನು ಮಾಡ್ತಾ ಇದ್ದಾರೆ? ಅವರ ನಮ್ಮ ಸಂಘಟನೆಯವರ ಒಡಕುಗಳನ್ನು ನಿಮ್ಮ ಮೇಲೆ ನಮಗೆ ತಂದಿಕ್ಕೋದು, ನಮ್ಮ ಮೇಲೆ ನಿಮ್ಗೆ ಈ ರೀತಿ ಒಡಕುಗಳನ್ನು ಮಾಡಿಟ್ಟಿದ್ದಾರೆ.
ಕನ್ನಡ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲ ಪಕ್ಷದಲ್ಲೂ ಕೂಡ ಗುರುತಿಸ್ಕೊಬಿಟ್ಟಿದೆ. ಅದು ಅದರ ತನವನ್ನ, ಅದರ ಕೆಲಸವನ್ನ ಮಾಡ್ತಾ ಇಲ್ಲ. ಅದನ್ನ ಬಿಟ್ಬಿಟ್ಟು ರಾಜಕೀಯ ಪಕ್ಷಗಳ ಹಿಂದೆ ಹೋಗ್ತಕ್ಕಂಥದ್ದು, ರಾಜಕೀಯ ಪಕ್ಷಗಳಿಗೆ ಬೇಕಾದಂಥ ರೀತಿಯ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಜನ ಈ ಸಂಘಟನೆಗಳಿಂದ ದೂರ ಉಳಿತಾ ಇದ್ದಾರೆ.
ಎಲ್ಲ ರೈತ ಸಂಘಟನೆಗಳು, ಎಲ್ಲ ಕನ್ನಡಪರ ಸಂಘಟನೆಗಳು ಯಾವುದೇ ಪಕ್ಷದಲ್ಲಿ ಹೆಚ್ಚಿನ ರೀತಿ ಗುರುತಿಸ್ಕೊಂಡಿಲ್ಲ. ಅವರ ರಾಜಕೀಯವಾಗಿ ಬೆಳಿಬೇಕು, ಏನೋ ಒಂದು ಸದುದ್ದೇಶದಿಂದ ದುರುದ್ದೇಶದಿಂದ ಇರ್ತಾರೋ ಅವ್ರು ಹೋಗಿರ್ತಾರೆ. ಎಲ್ಲರೂ ಸಹ ಪ್ರಾಮಾಣಿಕ ಹೋರಾಟಗಾರರು ಇದ್ದೇವೆ, ಇರ್ತೀವಿ, ಮುಂದೆನೂ ಇರ್ತೀವಿ.
ಈಗ ಸಂಘಟನೆ ಮಾಡಿದಿರ, ಇದೆಲ್ಲ ನೋಡ್ತಾ ಇದ್ದೀರಾ, ನೀವು ಹೇಳಿದ್ರಿ ಕೋರ್ಟ್ ಪಕ್ಕನೇ ಮನೆ ಮಾಡಿಕೊಡಿ ಅಂದ್ರೆ ಎಷ್ಟೊಂದು FIRಗಳು ಬೀಳ್ತದೆ, ಅವಮಾನಗಳಾಗ್ತದೆ, ಪೊಲೀಸರ ಲಾಠಿ ಏಟು, ಬೂಟ್ನ ಏಟು ಇವೆಲ್ಲವೂ ಬೀಳ್ತದೆ. ಇಂತಹ ಸಂದಿಗ್ಧ ಕಾಲಘಟ್ಟದಲ್ಲಿ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಯಾವುದೇ ಕಾರಣಕ್ಕೂ ನಾನು ಹಿಂದೆ ಜರಿಯೋದಿಲ್ಲ, ಮುಂದೆ ಹೋಗ್ತೀನಿ, ನನ್ನ ಹೋರಾಟ ಈ ಥರ ಇರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಗೆ ಇದ್ದಿದ್ದೇ ಆದರೆ ನಿಮ್ಮ ಹೋರಾಟದ ಯೋಜನೆಗಳೇನು ಅಂತ?
ನಮ್ಮ ಹೋರಾಟದ ಯೋಜನೆಗಳು ಕನ್ನಡಕ್ಕಾಗಿ, ಕನ್ನಡಿಗರಿಗೋಸ್ಕರ, ಕನ್ನಡ ನಾಡು ನುಡಿಗೋಸ್ಕರ. ಅದು ಏನೇ ಹಾಕ್ಲಿ, ನಮ್ಮ ಇನ್ನೂ ಈ ಪರಪ್ಪನಗ್ರಹಾರಲ್ಲ, ಅಂಡಮಾನ್ ನಿಕೋಬಾರ್ ಜೈಲಿ ಅಲ್ಲಿಗಾಕ್ಲಿ, ಎದ್ರೋ ಮಕ್ಕಳಲ್ಲ, ಕನ್ನಡ ಪರ ಹೋರಾಟಗಾರರು ಯಾರೋ ಎದ್ರೋ ಮಕ್ಕಳಲ್ಲ. ಯಾಕಂದ್ರೆ ನಮ್ಮ ಬ್ಲಡ್ ಎಲ್ಲ ಇದೆ, ನಾವು ನಾಡು ನುಡಿಗೋಸ್ಕರ ದುಡಿತೀವಿ ಹೊರತು ಇವ್ರು ಯಾರೋ ಡೊಂಗಿ ನಾಟ ಆಡ್ಕೊಂಡು ಹೋರಾಟಗಾರರಿಗೆ ಕೇಸ್ ಹಾಕ್ತಾರೆ ಅಂತ ನಾವು ಹಿಂದೆ ಕೂರೋ ಮಕ್ಕಳಲ್ಲ. ಮುಂದಿನ ದಿನದಲ್ಲಿ ಇದಕ್ಕೆ ಬೆಲೆಯನ್ನು ಜನರು ಬುದ್ಧಿಯನ್ನು ಕಲಿತಾರೆ ಅನ್ನೋದು ನಮ್ಮ ಆಸೆ ಇಟ್ಕೊಂಡಿದ್ವಿ ಇನ್ನೂ. ಯಾಕಂದ್ರೆ ಜನಗಳಿಗೆ ಗೊತ್ತಾಗ್ತಾಯಿದೆ ಏನು ಮಾಡ್ತಾ ಇದ್ದಾರೆ ಅಂತ ಜನಗಳಿಗೆ ಗೊತ್ತಾಗ್ತದೆ. ಆ ಜನಗಳು ಬುದ್ಧಿ ಕಲ್ತ್ರೆ ಇವತ್ತು ಯಾವುದೇ ರಾಜಕಾರಣಿಗಳ ಆಟ ನಡೆಯಲ್ಲ. ಸಂವಿಧಾನವಾಗಿ ಕಾನೂನಾಗಿ ಇವತ್ತು ಬೆಂಗಳೂರು ಹೋರಾಟಗಾರರನ್ನ ಕೇಸ್ ಹಾಕಿದ್ರಲ್ಲ, ಮೋಸ್ಟ್ಲಿ 29 ಜನ ಮೇಲೆ ಏನೋ FIR ಹಾಕಿ ಕೇಸ್ ಹಾಕಿದ್ರು, ಬಂಧನ ಮಾಡಿದ್ದಾರೆ. ಯಾವ ಆಧಾರದ ಮೇಲೆ ಮಾಡೋರೆ? ಟೆರರಿಸಮ್ ಮಾಡಿದ್ರ, ಭೂಮಿ ಕದ್ರ, ಭ್ರಷ್ಟಾಚಾರ ಏನು ಮಾಡಿದಾರೆ ನಮ್ಗೆ ಅರ್ಥ ಆಯ್ತಲ್ಲ. ಸಾವಿರಾರು ಕೋಟಿ ಲೆಕ್ಕ ಕೊಟ್ಟಿದಾರ, ಏನೂ ಮಾಡ್ತಾ ಇಲ್ಲ. ಇಲ್ಲ ನಾಡು ದ್ರೋಹಿ ಕೆಲಸ ಏನಾದರೂ ಮಾಡಿದ್ರ? ಇಲ್ಲ. ಉದ್ದೇಶ ಏನು ಅಂದರೆ, ಇವರು ಕನ್ನಡ ಪರ ಕನ್ನಡ ನಾಮಫಲಕಗಳ ಹಾಕಿಲ್ಲ ಅಂತ ನೀವು ಹೋರಾಟ ಮಾಡಿದ್ರು ಅಂತ ಹಾಕಿದ್ರಲ್ಲ, ಕಾನೂನಲ್ಲಿ ಇಲ್ವಾ 60% ನಾಮಫಲಕ ಹಾಕ್ಬೇಕು ಅಂತ? ಹಾಕಿಲ್ದೇ ಮೇಲೆ ಯಾಕೆ ಹಾಕಿಲ್ಲ ನೀವು? ನಾಮಫಲಕಗಳು ಕಡ್ಡಾಯ ಅಂತ ಲೈಸೆನ್ಸ್ ಕೊಡ್ಬೇಕಾದ್ರೆ ಒಂದು ಇಷ್ಟು ಪರ್ಸೆಂಟು ಅಂತ ಇರೋ ಕಾನೂನು ಇದೆ ಅಲ್ವಾ? ಅದನ್ನ ಕಾನೂನನ್ನ ಪಾಲಿಸಿಲ್ಲ ಅಂತ ಅವ್ರ ಮೇಲೆ ಏನು ಕ್ರಮ ತಗೋತಿದ್ದೀರಿ? ಈಗ ಕಾನೂನು ಇರೋದಲ್ಲ, ಸಂವಿಧಾನ ಮತ್ತು ಕಾನೂನು ಮಾಡಿದಾರಲ್ವಾ ನಾಮಫಲಕಗಳಿಗೆ ಇಷ್ಟಿರ್ಬೇಕು ಅಂತ.
ಈಗ ಬೆಂಗಳೂರು ರಾಜಧಾನಿ ದೊಡ್ಡ ಬಿಸ್ನೆಸ್ ನಡೀತೆ ಅಥವಾ ನಮ್ಮ ಹೆಮ್ಮೆ ಅಲ್ಲಿ ನಡೀತಾ ಇದೆ. ಈಗ ಬೆಂಗಳೂರು ಹೊರತುಪಡಿಸಿದ್ರೆ ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥದ್ದು ಮೈಸೂರು ನಗರ, ಸಾಂಸ್ಕೃತಿಕ ರಾಜಧಾನಿ. ಇಲ್ಲೂ ಏನು ಬೆಂಗಳೂರು ಹೊರತಾಗಿ ಏನಿಲ್ಲ, 100% ಇಂಗ್ಲೀಷ್ ಬೋರ್ಡ್ ಹಾಕಿರೋದಂಥದ್ದು ನಾನು ನಿಮ್ಗೆ ತೋರಿಸ್ತೀನಿ.
ಖಂಡಿತ ಹೌದು, ಖಂಡಿತ ಹೌದು.
ಮೈಸೂರಲ್ಲಿ ಯಾವಾಗ ಹೋರಾಟ ಕೈಗೆತ್ಕೊಳ್ತೀರಾ ಅಂತ?
ಅಲ್ಲ, ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದೀವಿ ಕೆಲವು ಕಡೆ. ಈಗ ನಮ್ಮ ಕೆಲಸಗಳ ಒತ್ತಡಗಳಿಂದ ಒಕ್ಕಡೆಯಿಂದ ಪ್ರತಿಯೊಂದನ್ನು ಸಾಕಷ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಹೆಚ್ಚು ಕಮ್ಮಿ ಒಂದು 10-15 ಆಲ್ರೆಡಿ ನಾವು ಚೇಂಜಸ್ ಮಾಡ್ಕೊಬೋದಾದ, ಅದ್ರ ವಿರುದ್ಧ ಹೋರಾಟಗಳನ್ನ ಮಾಡ್ಕೊಬೋದಿದೆ. ನಾವು ಬೇರೆ ಭಾಷೆ ವಿರುದ್ಧೀರೇ ಅಲ್ಲ, ವಿರೋಧ ಅಲ್ಲ ನಮಗಿಲ್ಲ. ಬಟ್ ಆದರೆ ನಮ್ಮ ತನವನ್ನು ನಮ್ಮ ನಾಡಲ್ಲಿ ಯಾವ ಭಾಷೆ ಇದೆ, ನಮ್ಮದು ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮ. ಫಸ್ಟು ಕನ್ನಡಕ್ಕೆ ಆದ್ಯತೆ ಕೊಡಿ, ಆಮೇಲೆ ನಿಮ್ಗೆ ಬಿಸ್ನೆಸ್, ನೀವು ಬಂಡವಾಳ ಹಾಕಿರ್ತೀರಿ, ಬಿಸ್ನೆಸ್ ಮಾಡ್ಕೊಳ್ಳಿ. ನೀವು ಬಿಸ್ನೆಸ್ ಮಾಡೋಕ್ಕೆ, ನೀವು ವ್ಯಾಪಾರ ಮಾಡೋಕ್ಕೆ ನಮ್ಗೆ ಅಡ್ಡಿ ಇಲ್ಲ. ಅದನ್ನು ವ್ಯಾವಹಾರಿಕವಾಗಿ ಎಷ್ಟು ಬೇಕು ಅದಷ್ಟು ಬಳಸ್ಕೊಳ್ಳಿ.
ಈಗ
ಅದನ್ನು ಬಿಟ್ಟು 100% ನೀವು ಬೇರೆದಕ್ಕೆ ವ್ಯಾಮೋಹ ಆದರೆ ಹೇಗೆ ಅನ್ನೋದು ನಮ್ಮ ವಾದ.
ಆಗಿದೆ, 3 ವರ್ಷ ಆಗಿದೆ ಸಂಘಟನೆ ಕಟ್ಟಿ, ಸಾಕಷ್ಟು ಕಾರ್ಯಕ್ರಮ ಮಾಡಿದ್ರಿ, ಕ್ಯಾಲೆಂಡರ್ಗಳು ಬಿಡುಗಡೆ ಮಾಡಿದ್ರಿ, ಮಹಿಳಾ ಘಟಕ ಇದೆ, ಒಂದು 16 ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀರಾ. ಇಲ್ಲಿ ತನಕ ಎಷ್ಟು FIR ಬೀಳ್ತು ನಿಮ್ಮ ಮೇಲೆ ಅಂತ?
ಈಗಲೂ ಖಂಡಿತ ಒಂದು 6-7 ನಮ್ಮ ಮೇಲೆ ಕೇಸ್ ಇದೆ. ಯಾಕಂದರೆ ಅದು ನಮ್ಮ ಕನ್ನಡಿಗರು ಹೋರಾಟಗಾರರಿಗೆ ಅದೊಂದು ಬಳುವಳಿ ಸ್ಟಾರು, ಅದೊಂದು ಅದಿಲ್ಲ ಅಂತಂದ್ರೆ ಇವ್ನು ಯಾರು ಏನು ಹೋರಾಟ ಮಾಡಿದ್ದಾರೆ ಅಂತ ಅಂತಾರೆ. FIR ಇಲ್ಲ, FIR ಇಲ್ಲ ಅಂದ್ರೆ ಒಂದು ಹೋರಾಟಗಾರನೇ ಇಲ್ಲ. ಈಗಲೂ ಒಂದು 6-7 ಕೇಸ್ ಇದೆ. ಆದರೂ ಅದಕ್ಕೆಲ್ಲ ಜಗ್ಗೋ ಮಕ್ಕಳು ನಾವಲ್ಲ. ಹೋರಾಟಗಾರರಿಗೆ ಅಂತದಾಗ ಇರ್ತವೆ, ಯಾಕೆ ನಾವೇನು ದೇಶದ್ರೋಹಿ ಕೆಲಸ ಮಾಡಿದವ ಇರ್ತವೆ. ಕಾನೂನು ಚೌಕಟ್ಟು ನೀವು ಮೀರಿ ಅದು ಬೇಕು ಅಂತಾನೆ ಒಂದು ಕೆಲವೊಂದು ಕೇಸ್ಗಳನ್ನ ಹಾಕಿರ್ತಾರೆ. ಅದೇನಿಲ್ಲ, ಕಾನೂನು ನಮ್ಮ ದೇಶದ ಕಾನೂನು ವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ಅದನ್ನು ಗೆದ್ಕೊಬತ್ತೀವಿ ಅನ್ನೋ ನಂಬಿಕೆ ನಮಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕನ್ನಡಪರ ಹೋರಾಟಗಾರರ ಮಾತು. ಯಾಕಂತಂದ್ರೆ ನಿಜವಾಗ್ಲೂ ಅವರ ಮಾತಿನಲ್ಲಿ ಸಾಕಷ್ಟು ಆಕ್ರೋಶ ಇದೆ, ಬೇಸರ ಇದೆ. ಕನ್ನಡ 100ಕ್ಕೆ 100ರಷ್ಟು ಅನುಷ್ಠಾನ ಆಗಬೇಕು ಅನ್ನೋ ಒಂದು ಕಳಕಳಿ ಕೂಡ ಇದೆ. ಯಾಕಂದ್ರೆ ಕನ್ನಡ ಪರ ಹೋರಾಟಗಾರರು ತಮ್ಮ ಜೀವಿತಾವಧಿಯಲ್ಲಿ ಸಂಪೂರ್ಣವಾಗಿ ಹೋರಾಟಕ್ಕೆ ಇಳಿತಾರೆ, ಕಾವೇರಿ ವಿಚಾರದಲ್ಲಿ ಇಳಿತಾರೆ, ಭಾಷೆ ವಿಚಾರದಲ್ಲಿ ಇಳಿತಾರೆ, ಬೋರ್ಡನ್ನು ಬರಿತಕ್ಕಂಥ ವಿಚಾರದಲ್ಲಿ ಈಗ ಅಭಿಯಾನ ನಡೀತಾ ಇದೆ. ಆದ್ರೆ ಅವ್ರ ವಿರುದ್ಧ ಸಾಕಷ್ಟು FIRಗಳಾಗ್ತದೆ, ಅವಮಾನಗಳಾಗ್ತದೆ, ಪೊಲೀಸ್ ಲಾಠಿ ಏಟನ್ನ ತಿಂತಾರೆ. ಆದರೆ ಸರ್ಕಾರಗಳು ಇವ್ರಿಗೆ ಕರೆದು ಬಹುಮಾನವನ್ನು ಕೊಟ್ಟು ಪ್ರಶಸ್ತಿಯನ್ನ ಕೊಡುವ ಬದಲಾಗಿ ಇವ್ರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಮುಂದಿನ ಪೀಳಿಗೆನಾದ್ರೂ ಕನ್ನಡ ನಾಡು ನುಡಿ ಜಲದ ಬಗ್ಗೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಕರ್ನಾಟಕದಲ್ಲಿ, ಕರುನಾಡಿನಲ್ಲಿ ಕರ್ನಾಟಕದ ಕನ್ನಡಿಗರೇ ಸಾರ್ವಭೌಮರಾಗಿ ಬದುಕಲಿಕ್ಕೆ ಸಾಧ್ಯ ಇದೆಯಾ ಅನ್ನೋ ಒಂದು ಪ್ರಶ್ನೆ ಇಟ್ಟಿದ್ದಾರೆ. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಂತಹ ಸಂದರ್ಭದಲ್ಲಿ ಗೋಕಾಕ್ ಚಳುವಳಿ ಎಷ್ಟರ ಮಟ್ಟಕ್ಕೆ ದೇಶದ ಗಮನವನ್ನ ಸೆಳೆದಿತ್ತು ಅನ್ನೋದು ಕೂಡ ಅವರು ಉಲ್ಲೇಖ ಮಾಡ್ತಾರೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಎಲ್ಲಾ ಕನ್ನಡ ಸಂಘಟನೆಗಳು ಒಂದು ವೇದಿಕೆಯಲ್ಲಿ ನಿಂತು ಧ್ವನಿಯನ್ನ ಎತ್ತಿದ್ರೆ ಎಂಥ ಸರ್ಕಾರಗಳು ಕೂಡ ಅವರ ಮುಂದೆ ಮಂಡಿ ಊರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.